ಶಿಡ್ಲಘಟ್ಟದಲ್ಲಿ ಧಾರಾಕಾರವಾಗಿ ರೌದ್ರಾವತಾರವಂತೆ ಮಳೆ ಆರ್ಭಟಿಸುತ್ತಿದೆ. ಸುಮಾರು 5 ಗಂಟೆಯಿಂದ ನಿರಂತರವಾಗಿ ಬೀಳುವ ಮಳೆಗೆ ನೀರು ನೋಡಿ ಯಾವ ಥರ ಶೇಖರಣೆ ಆಗಿದೆ. ಗುಣಿಗಳೆಲ್ಲ ಮುಚ್ಚೋಗ್ಬಿಟ್ಟಿದೆ. ಬಹಳ 2-3 ದಿನಗಳಿಂದ ನಿರಂತರವಾದ ಮಳೆಗೆ ಧರೆ ಫುಲ್ಲು ತಂಪಾಗೋಗ್ಬಿಟ್ಟಿದೆ. ರೈತರು ಈ ವರ್ಷನೂ ಸಹ ಉತ್ತಮ ಮಳೆಯಿಂದ ಬೆಳೆಗಳು ಅತ್ಯುತ್ತಮವಾಗಿ ಆಗ್ತಾ ಇದೆ. ಕೆರೆ ಕಟ್ಟೆ ಕುಂಟೆಗಳು ತುಂಬಿ ರೈತರ ಆಶ್ರಯ ಜಮೀನುಗಳಿಗೆ ಒಳ್ಳೆಯ ನೀರು ಸಿಗಲಿ, ಕೆರೆ ಕುಂಟೆಗಳು ತುಂಬಲಿ. ಅದೇ ರೀತಿ ನೋಡಿ, ಉತ್ತಮವಾದ ಮಳೆಗೆ ಎಲ್ಲ ಚಿಕ್ಕ ಚಿಕ್ಕ ಗುಣಿಗಳೆಲ್ಲ ತುಂಬೋಗ್ಬಿಟ್ಟಿದೆ. ಇದು ಚಿಕ್ಕಬಳ್ಳಾಪುರ, ಶಿಡ್ಲಘಟ್ಟ ಮತ್ತು ಚಿಂತಾಮಣಿಗೆ ಬರುವಂಥ ರಸ್ತೆ, ಒಕ್ಕಲಿಗರ ಕಲ್ಯಾಣ ಮಂಟಪದ ಮುಂಭಾಗ, ಸಿಟಿಜನ್ ಸ್ಕೂಲು ಮತ್ತು AVM party ಹಾಲ್ನ ಬಳಿ ನಾವಿದ್ದೇವೆ. ಧಾರಾಕಾರ ಮಳೆಗೆ ಭೂಮಿ ತಂಪಾಗೋಗ್ಬಿಟ್ಟಿದೆ. ರಸ್ತೆಯಲ್ಲಿ ವಾಹನಗಳ ರಭಸಕ್ಕೆ ಆ ನೀರು ರಭಸ ನೋಡಿ ಏನು ರೀತಿ ಎದ್ದೇಳ್ತಾ ಇದೆ. ಈಗಾಗಲೇ ಹಲವಾರು ಕಡೆ ಕೆರೆ ಕಟ್ಟೆಗಳು ಕುಂಟೆಗಳು ತುಂಬಿ ಕೋಡಿ ಹರಿಯುತ್ತಾ ಇದೆ. ಕಳೆದ ಸಲನೂ ಒಳ್ಳೆ ಮಳೆನೇ ಆಗಿತ್ತು. ಮಳೆ ಆದ ಕಾರಣ ಉತ್ತಮ ಮಳೆ ಬೆಳೆಗಳಾಗಿರುತ್ತೆ. ಈ ವರ್ಷನೂ ಸಮೇತ ಇದೇ ರೀತಿ ಆಗಲಿ, ರೈತರ ಸುಖ ಶಾಂತಿ ನೆಮ್ಮದಿಯಿಂದ ಇರಬೇಕು. ನೋಡಿ ಯಾವ ಥರ ಬೀಳ್ತಾ ಇದೆ, ನಾನ್ ಸ್ಟಾಪ್. ಮೊನ್ನೆ ರಾತ್ರಿ ಸಮೇತ ಇದೇ ರೀತಿ ನಾನ್ ಸ್ಟಾಪ್ ಮಳೆಯಿಂದ ಸುಮಾರು 8 ಗಂಟೆಗೆ ಸ್ಟಾರ್ಟ್ ಆಗಿ ಸಿಕ್ಕಾಪಟ್ಟೆ ಮಳೆ. ನೋಡಿ, ಇದೆಲ್ಲ ಕಂಪ್ಲೀಟ್ ಮಳೆಗೆ ತಂಪಾಗ್ಬಿಟ್ಟಿದೆ ಭೂಮಿ, ತಂಪಾದ ಭೂಮಿ. ಮಳೆಯಲ್ಲಿ ಜೊತೆಯಲ್ಲಿ.